ನಮಸ್ಕಾರ, gautaminewskarnataka ಬಾಗಲಕೋಟೆನಿಂದ ಹೊಸ ಅಪ್ಡೇಟ್. ಬಾಗಲಕೋಟ್ ಜಿಲ್ಲೆಯ ಖಾಸಗಿ ಶಿಕ್ಷಣ ಸಂಸ್ಥೆಯ ಮತ್ತು ಆಡಳಿತ ಮಂಡಳಿಯ ಪರವಾಗಿ ದಿನಾಂಕ ಇಪ್ಪತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಿಲ್ಲೆಯ ಆಡಳಿತ ಜಿಲ್ಲಾ ಆಡಳಿತ ಭವನದ ಹತ್ತಿರ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮತ್ತು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಬಾಗಲಕೋಟ್ ಇವರಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮಾನ್ಯತೆ ಮತ್ತು ಮಾನ್ಯತೆ ನವೀಕರಣಕ್ಕಾಗಿ ಸರ್ಕಾರದ ನಿಯಮಗಳು ಕಠಿಣವಾಗಿದ್ದು ಅವುಗಳನ್ನು ಸರಳೀಕರಣ ಮಾಡಿ ಎಲ್ಲಾ ಶಾಲೆಗಳಿಗೂ ಹತ್ತು ವರ್ಷಕ್ಕೆ ಮಾನ್ಯತೆ ಮತ್ತು ಮಾನ್ಯತೆ ನವೀಕರಣ ನೀಡಲು ಸರ್ಕಾರಕ್ಕೆ ಗಡುವು ನೀಡಲಾಗಿದ್ದು, ಸಂಬಂಧಪಟ್ಟಂತ ಇಲಾಖೆಯು ನಮ್ಮ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡಲು ವಿನಂತಿಸಲಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ gautaminewskarnataka.
ಸರ್ಕಾರ ಖಾಸಗಿ ಶಾಲೆ ಮಾನ್ಯತೆ ನವೀಕರಣ ವಿಚಾರದಲ್ಲಿ ಮಲತಾಯಿ ಧೋರಣೆ ಅನುಸರಿಸುವ ಜೊತೆಗೆ ಫೈರ್ ಸೇಫ್ಟಿ ಮತ್ತು ಬಿಲ್ಡಿಂಗ್ ಸೇಫ್ಟಿ, ನಂತರ ಲ್ಯಾಂಡ್ ಕನ್ವರ್ಷನ್ ಅಂಶವನ್ನು ಇಟ್ಟುಕೊಂಡು ಇವತ್ತು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ. ಆದರೆ ಇದೇ ದಾಖಲೆಗಳು ಸರ್ಕಾರಿ ಯಾವ ಶಾಲೆಗೂ ಬೇಕಾಗಿಲ್ಲ. ಶಿಕ್ಷಣ ಸಚಿವರನ್ನು ಕೇಳಿದ್ರೆ ಹೇಳ್ತಾರೆ, ಆ ನಮ್ಮ ಶಾಲೆಗೆ ನಾವು ನೋಡ್ಕೋತೀವಿ, ಮೊದಲು ನಿಮ್ಮ ನೋಡ್ಕೊ ಅಂತ ಹೇಳ್ತಾರೆ. ಇದು ಯಾವ ರೀತಿ ನ್ಯಾಯ? ಸರ್ಕಾರ ಕೂಡಲೇ ಏನ್ ಮಾಡ್ಬೇಕಂದ್ರೆ ಈ ನಮಗೆ ಫೈರ್ ಸೇಫ್ಟಿ ಮತ್ತು ಬಿಲ್ಡಿಂಗ್ ಸೇಫ್ಟಿ, ಲ್ಯಾಂಡ್ ಕನ್ವರ್ಷನ್ ಇಂದ ವಿನಾಯಿತಿ ಕೊಟ್ಟು ನಮಗೆ ಹತ್ತು ವರ್ಷದ ಮಾನ್ಯತೆಯನ್ನು ನವೀಕರಣ ಕೊಡಬೇಕು. ಕೊಡದೇ ಹೋದರೆ ನಾವು ಪ್ರತಿಭಟನೆ ಮಾಡ್ತೀವಿ. ಅದು ಯಾವ ರೀತಿ ಮಾಡ್ತೀವಿ, ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ಆ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಈಗಾಗಲೇ ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಖಾಸಗಿ ಶಾಲೆಗಳನ್ನ ಮುನ್ನಡೆಸ್ಕೊಂಡು ಬಂದೀವಿ. ಈ ಇಪ್ಪತ್ತೈದು ವರ್ಷ ಇಲ್ಲಾರ್ದಂತ ಕಾನೂನನ್ನ ಏಕಾಏಕಿ ಇದೇ ವರ್ಷ ತಂದಾರ. ಈಗಾಗಲೇ ಸಾಫ್ಟ್ವೇರ್ ಒಳಗೆ ಹತ್ತು ವರ್ಷ ಮಾತ್ರ ಬರ್ತೈತೆ ಅಂತ. ಈಗ ಪ್ರತಿ ವರ್ಷ ಏನ್ ಮಾಡ್ತಿದ್ರು, ಒಂದು ವರ್ಷ, ಐದು ವರ್ಷ, ಮೂರು ವರ್ಷ ಕೊಡ್ತಿದ್ರು. ಆದ್ರೆ ಇವತ್ತ ಸರ್ಕಾರದ ಒಂದು ಈ ನೀತಿಯಿಂದ ಏನಾಗಿದೆಪ್ಪ ಅಂತಂದ್ರ ಆ, ಅಧಿಕಾರಿಗಳು ತಬ್ಬಿಬ್ಬಾಗ್ಯಾರ, ಖಾಸಗಿ ಶಾಲೆಗಳು ತಬ್ಬಿಬ್ಬಾಗ್ಯಾವ. ಇಂಥ ಒಂದು ನೀತಿಯನ್ನ ನೀವು ಸಡ್ಲಿಕೆ ಮಾಡದೇ ಇದ್ರ ಬರುವಂತ ದಿನಮಾನದೊಳಗ ಸರ್ಕಾರಕ್ಕೆ ನಾವು ಒಂದು ತರಾಟೆಗೆ ತೆಗೆದುಕೊಂಡು ಖಾಸಗಿ ಶಾಲೆಯವರು ಸರ್ಕಾರ ಸಂಸ್ಥೆಗಳನ್ನ ಮತ್ತು ಸರ್ಕಾರಿ ಕಚೇರಿಗಳನ್ನ ಮುತ್ತಿಗೆ ಹಾಕ್ತವಂತ ಕೆಲಸವನ್ನ ಮಾಡ್ತೇವೆ. ಅದಕ್ಕೆ ದಯವಿಟ್ಟು ಸರ್ಕಾರ ಈಗ ಒಂದು ಮೂರು ಅಂಶಗಳನ್ನ ನಾವು ಪ್ರಮುಖವಾಗಿ ಬೇಡಿಕೆ ಇತ್ತು. ಭೂ ಪರಿವರ್ತನೆ ಮಾಡ್ಬೇಕಂತ ಹೇಳ್ಯಾರ. ಈಗ ಇಪ್ಪತ್ತೈದು ವರ್ಷ ತನಕ ಏನು ಭೂ ಪರಿವರ್ತನೆ ಇಲ್ಲನೇ ಕೊಟ್ಟಾರ. ಈಗ ಒಮ್ಮಿಗ್ಲೆ ಏಕಾಏಕಿ ಸರ್ಕಾರ ಹಣ ಮಾಡ್ತಕ್ಕಂಥ ಒಂದು ಕೆಲಸ ಕೈ ಹಾಕೈತಿ. ಅದಕ್ಕೆ ನಮ್ಮ ಎಲ್ಲಾ ಖಾಸಗಿ ಶಾಲೆಗಳ ಒಂದು ಒಕ್ಕೂಟದಿಂದ ಇವತ್ತ ನಾವು ದೊಡ್ಡ ಒಂದು ಪ್ರತಿಭಟನೆಯನ್ನ ಮಾಡಿವಿ. ಇವತ್ತು ರಾಜ್ಯಾದ್ಯಂತ ಎಲ್ಲರೂ ಖಾಸಗಿ ಶಾಲೆಯವರು, ಆಡಳಿತ ಮಂಡಳಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಚ್ಚೆತ್ತುಕೊಂಡಾರ. ಈ ಸರ್ಕಾರದ ಈ ದ್ವಂದ್ವ ನೀತಿಗಳನ್ನ ನಾವು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಈ ಭೂ ಪರಿವರ್ತನೆ ಮತ್ತು ಈ ಅಗ್ನಿ ಸುರಕ್ಷತೆ ಮತ್ತು ಕಟ್ಟಡ ಸುರಕ್ಷತೆ ಅನ್ನೋದ ಅಂತ ಒಂದು ಏನು ಅಂಶಗಳನ್ನು ತಂದಿರಿ, ಈ ಅಂಶಗಳಿಂದ ಸರ್ಕಾರಕ್ಕೆ ಒಂದು ಬೊಕ್ಕಸ ತುಂಬಿಕೊಳ್ಳುವಂತ ಕೆಲಸ ಮಾಡಕತ್ತೀರಿ. ಖಾಸಗಿ ಶಾಲೆಗಳು ಈಗಾಗಲೇ ಚಿಂತಾಜನಕ ಸ್ಥಿತಿ ಒಳಗದಾವ. ಅಂತದ್ರೊಳಗೆ ಗಾಯದ ಮೇಲೆ ಬರೆ ಕೊಡ್ತಕ್ಕಂಥ ಕೆಲಸ ಏನ್ ನೀವು ಸರ್ಕಾರ ಮಾಡಕತ್ತೀರಿ, ಇದು ನಿಮ್ಮ ಒಂದು ಸರ್ಕಾರಕ್ಕೆ ಬರುವಂಥ ದಿನಮಾನದ ತಕ್ಕ ಶಾಸ್ತಿಯನ್ನು ಕೊಡ್ತತಿ. ಅದಕ್ಕೆ ದಯವಿಟ್ಟು ಸರ್ಕಾರ ಮತ್ತು ಮಾನ್ಯ ಸಚಿವರು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಈ ಒಂದು ಖಾಸಗಿ ಶಾಲೆಗಳ ಮಾನ್ಯತೆ ನವೀಕರಣವನ್ನು ಸರಳಗೊಳಿಸ್ಬೇಕಂತ ಹೇಳಿ ಆ ಒಂದು ನಮ್ಮ ಖಾಸಗಿ ಶಾಲೆಗಳ ಪರವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಮನವಿಗೆ ಎಲ್ಲರೂ ಸ್ಪಂದಿಸಬೇಕು ಅಂತ ಹೇಳಿ ನಮ್ಮ ಬೇಡಿಕೆ.
ಶಾಲೆ ಮಾನ್ಯತೆ ನವೀಕರಣ ವಿಚಾರದಲ್ಲಿ ಭೂ ಪರಿವರ್ತನೆ ಭೂ ಪರಿವರ್ತನೆ ಮತ್ತು ನಂತರ ಲ್ಯಾಂಡ್ ಇದು ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಅಂತ ಕಡ್ಡಾಯಗೊಳಿಸಿ ನಮ್ಮ ಶಾಲೆಗಳ ಮೇಲೆ ದೌರ್ಜನ್ಯ ಮಾಡುವಂತ ಒಂದು ಕೆಲಸಕ್ಕೆ ಮುಂದಾಗಿದೆ. ಅದನ್ನು ಖಂಡಿಸಿ ನಾವು ಇವತ್ತು ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ನಾವು ನಮಗೇನು ಬೇಡಿಕೆಗಳದಾವು, ನಾವು ವರದಿ ವರದಿಯನ್ನ ಮನವಿಯನ್ನ ಓದಿ ಸರ್ಕಾರಕ್ಕೆ ಅಧಿಕಾರಿಗಳ ಮೂಲಕ ಎಚ್ಚೆತ್ತುಕೊಳ್ಳುವಂತ ಕೆಲಸವನ್ನು ಮಾಡ್ತಿದ್ದೀವಿ. ಅದಕ್ಕಾಗಿ ಮಾನ್ಯ ಡಿ ಸಿ ಸಾಹೇಬರಿಗೂ ಕೂಡ ಸಾಹೇಬರಿಗೆ ಈ ಮನವಿಯನ್ನು ನಾನು ಅವ್ರ ಮುಂದೆ ಓದ್ತೀನಿ. ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು, ಬಾಗಲಕೋಟ್ ಕಚೇರಿ, ಬಾಗಲಕೋಟ್. ವಿಷಯ: ಖಾಸಗಿ ಅನುದಾನಿತ ಶಾಲೆಗಳ ಮಾನ್ಯತೆ ನವೀಕರಣಕ್ಕೆ ಸರ್ಕಾರ ವಿಧಿಸಿರುವ ಕಠಿಣ ನಿಯಮಗಳನ್ನು ಸರಳೀಕ ಸರಳೀಕರಣಗೊಳಿಸಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾನ್ಯತೆ ನವೀಕರಣಕ್ಕೆ ಅವಕಾಶ ಮಾಡಿಕೊಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದನ್ವಯ ಜಿಲ್ಲೆಯ ಎಲ್ಲ ಅನುದಾನರಹಿತ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ವರ್ಷ ಮಾನ್ಯತೆ ನವೀಕರಣಕ್ಕೆ ನೀಡಲು ಸರ್ಕಾರ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಆದೇಶ ಪ್ರತಿ, ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರ ಮತ್ತು ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ, ಈ ಮೂರು ಪತ್ರಗಳನ್ನು ಕಡ್ಡಾಯಗೊಳಿಸಿ ಆದೇಶಿಸಿದೆ. ಇದರಿಂದಾಗಿ ನಮಗೆ ಮಾನ್ಯತೆ ಸಿಗದೆ ಅನೇಕ ಶಾಲೆಗಳು ತೊಂದರೆಗೆ ಸಿಲುಕಿಕೊಂಡಿರುತ್ತವೆ. ಸರ್ಕಾರಿ ಶಾಲೆಗೆ ಇಲ್ಲದ ನಿಯಮವನ್ನು ಖಾಸಗಿ ಶಾಲೆಗೆ ಮಾತ್ರ ಕೊಡುವುದು ಯಾವ ನ್ಯಾಯ? ಆದ ಕಾರಣ ಹೋದ ವರ್ಷ ನಮಗೆ ಮುಚ್ಚಳಿಕೆ ಪತ್ರ ಬರೆಸಿಕೊಂಡು ಮಾನ್ಯತೆ ನವೀಕರಣಕ್ಕೆ ಅವಕಾಶವಿತ್ತು. ಆದರೆ ಈ ವರ್ಷ ಅದನ್ನು ತೆಗೆದು ಹಾಕಿರುವುದರಿಂದ ಅನೇಕ ವರ್ಷಗಳಿಂದ ಸಮಾಜ ಸೇವೆಯನ್ನ ಉದ್ದೇಶವಾಗಿ ಇಟ್ಟುಕೊಂಡು ಬಂದಿರತಕ್ಕಂಥ ಶಾಲೆಗಳು ಇವತ್ತು ಮುಚ್ಚುವ ಹಂತಕ್ಕೆ ಬಂದಿವೆ. ಕೂಡಲೇ ಸರ್ಕಾರ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ನಾವು ವಿನಂತಿಸುವುದೇನೆಂದರೆ, ಕೂಡಲೇ ಎಲ್ಲ ನಿಯಮಗಳನ್ನು ಸರಳೀಕರಣಗೊಳಿಸಿ ಕೂಡಲೇ ಒಂದು ವಾರದ ಒಳಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾನ್ಯತೆ ನವೀಕರಣವನ್ನು ಮಾಡಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ಬರೋಬ್ರಿ ಗ್ರೂಪಿಗೆ ಆ್ಯಡ್ ಮಾಡಿದ್ರೆ ಬರೋಬ್ಬರಿ ಆಗ್ತೈತೆ ಅದು.
ಇದ್ದ ಯಾವುದೇ ರೀತಿಯಿಂದ ಶಿಕ್ಷಣ ಸಂಸ್ಥೆಗಳಿಗೆ ಅನ್ಯಾಯ ಆದ್ರೆ ಒಂದನೇದು ಹೇಳೋದೇನಪ್ಪ ಅಂದ್ರೆ ಎಲ್ಲರೂ ಕೂಡಿ ಒಂದನೇ ಮಾತು ಒಕ್ಕಟ್ಟಾಗಬೇಕು, ಎಲ್ಲರೂ ಸಹಕರಿಸ್ಕೊಂಡು ಬರಬೇಕು. ಮೂಲತಃ ಒಂದರಿಂದ ಐದನೇ ಅಥವಾ ಇನ್ನು ಮುಂದೆ ಯಾವ ರೀತಿ ಪರ್ಮಿಷನ್ ಕೊಟ್ಕೊಂಡು ಬಂದಾರ ಅದೇ ರೀತಿಯಾಗಿ ಪರ್ಮಿಷನವನ್ನು ಮತ್ತು ಮಾನ್ಯತೆಯನ್ನು ಅವರು ಸಹಕರಿಸ್ಕೊಂಡು ಸಹ ಸರಳೀಕರಿಸ್ಕೊಂಡು ಕೊಡಬೇಕು. ಮತ್ತು ಈ ಖಾಸಗಿ ಹಾಗೂ ಸರ್ಕಾರಿ ಶಾಲೆಯ ಭೇದ ಭಾವನೆಯನ್ನು, ಮಲತಾಯಿ ಧೋರಣೆಯನ್ನು ಸರ್ಕಾರ ಮಾಡಬಾರದು. ಈ ರೀತಿ ಮಾಡ್ತಾ ಇದ್ರೆ ಮುಂದೊಂದು ರೀತಿಯಿಂದ ಸರ್ಕಾರಕ್ಕೆ ಸವಾಲು ಹಾಕಬೇಕಾಗ್ತದೆ. ಸರ್ಕಾರ ಅನ ಇವು ಖಾಸಗಿ ಸಂಸ್ಥೆಗಳು ಮುಚ್ಚಿದ್ರೆ ಸರ್ಕಾರಕ್ಕೆ ಪಗಾರ ಇಲ್ಲ, ಪರಕಾರ ಸರ್ಕಾರಕ್ಕೆ ಅದನ್ನ ನಡೆಸೋದು ಕಷ್ಟ ಆಗ್ತದೆ. ಖಾಸಗಿ ಸಂಸ್ಥೆ ಸಂಸ್ಥೆಗಳು ಅದಾವ ಅಂಥೇಳಿ ಸರ್ಕಾರ ಶಾಲೆ ಸ್ವಲ್ಪ ಉಳ್ಕೊಂಡಾವ, ಇಲ್ಲದೇ ಇದ್ರೆ ಅವು ಗೇ ಆತಾವ, ಇವು ಗೇ ಆತಾವ ಅನ್ನೋ ದೃಷ್ಟಿಯಿಂದ.
ಹೆಚ್ಚಿನ ಸಂಖ್ಯೆ ಮಠಾಧೀಶರು ಸೇರ್ತೀವಿ.
ಹಾಂ,
ಮುಂದಿನ ಸಲ ಎಲ್ಲ ಮಠಾಧೀಶರು ಅಥವಾ ಹೆಚ್ಚಿನ.
ಇನ್ನು ಮುಂದಿನ ಸಲ ನಮ್ಮ ಜಿಲ್ಲೆಯೊಳಗೆ ಶಿಕ್ಷಣ ಸಂಸ್ಥೆಯ ಮಠಾಧೀಶರು ಏನದಾರಲ್ಲ ಅವರು ನಾವು ಕೂಡ್ಕೊಂಡು ಶಿಕ್ಷಣ ಮಂತ್ರಿಗಳಿಗೆ ಭೇಟಿಯಾಗಿ, ಮಂತ್ರಿಗಳಿಗೆ ಭೇಟಿಯಾಗಿ ಮುಂದಿನ ಕ್ರಮವನ್ನು ನಾವು ಮಾಡೋಣ ಅಂತ ಈಗ ಒಂದು ನಾಲ್ಕು ದಿವಸ ಅಷ್ಟೇ ಕಾಯೋಣ. ಅವ್ರೇನು ಆಶ್ವಾಸನೆ ಕೊಟ್ಟಿದಾರ ಆ ಪ್ರಕಾರ ಮಾಡದೇ ಇದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿ ಬೆಂಗಳೂರಿಗೆ ಹೋಗೋಣ.